ನಟಿ ರಶ್ಮಿಕಾ ಮಂದಣ್ಣ ಇತ್ತೀಚೆಗೆ ಈವೆಂಟ್ ಒಂದರಲ್ಲಿ ಭಾಗಿಯಾಗಲು ಕೇರಳಕ್ಕೆ ಬಂದಿದ್ರು. ಹಸಿರು ಎಂಬ್ರಾಯ್ಡರಿ ಸೀರೆ ಉಟ್ಟಿದ್ದ ನಟಿ ಮುದ್ದಾಗಿ ಕಾಣಿಸ್ತಾ ಇದ್ರು. ಪ್ಯಾನ್ ಇಂಡಿಯಾ ನಟಿ ರಶ್ಮಿಕಾ ಮಂದಣ್ಣ ಅಂದ್ರೆ ಕ್ರಶ್. ಎಲ್ಲರಿಗೂ ಈ ನಟಿ ಅಂದ್ರೆ ಭಾರಿ ಇಷ್ಟ. ಕನ್ನಡದ ಕಿರಿಕ್ ಪಾರ್ಟಿ ಸಿನಿಮಾದಿಂದ ಸಿನಿ ಜರ್ನಿ ಆರಂಭಿಸಿದ ಚೆಲುವೆ ಈಗ ಬಹುಬೇಡಿಕೆಯ ಟಾಪ್ ನಟಿ. ಅವರು ಇತ್ತೀಚೆಗೆ ಕೇರಳದ ಕಾರ್ಯಕ್ರಮವೊಂದರಲ್ಲಿ ಭಾಗಿಯಾಗಿದ್ದಾರೆ. ಅಲ್ಲಿನ ಫೋಟೋಸ್ ಅನ್ನ ಶೇರ್ ಕೂಡ ಮಾಡಿಕೊಂಡಿದ್ದಾರೆ. ನಟಿ ತುಂಬಾ ಸುಂದರವಾಗಿರುವ ಆಕರ್ಷಕವಾದ ಹಸಿರು ಎಂಬ್ರಾಯ್ಡರಿ ಸೀರೆ ಉಟ್ಕೊಂಡು ಅದಕ್ಕೆ ಮ್ಯಾಚಿಂಗ್ ಗ್ರೀನ್ ಸ್ಲೀವ್ಲೆಸ್ ಬ್ಲೌಸ್ ಅನ್ನ ಧರಿಸಿಕೊಂಡಿದ್ರು. ಅಷ್ಟೇ ಅಲ್ಲದೆ ನಟಿ ತುರುಬು ಕಟ್ಟಿ ಅದಕ್ಕೆ ನಾಲ್ಕು ಕೆಂಪು ಗುಲಾಬಿಗಳನ್ನು ಮುಡಿದಿದ್ರು. ಇದು ನಟಿಯನ್ನು ತುಂಬಾ ಸುಂದರವಾಗಿ ಕಾಣುವಂತೆ ಮಾಡಿದೆ. ಇನ್ನು ಸುಂದರವಾದ ಇಯರಿಂಗ್ ಅನ್ನ ಧರಿಸಿ ಸಿಂಪಲ್ ಮೇಕಪ್ ಅನ್ನ ಮಾಡಿದ್ರು. ಆಕರ್ಷಕವಾದ ಲುಕ್ ಅವರನ್ನ ಅಪ್ಸರೆಯಂತೆ ಕಾಣುವಂತೆ ಮಾಡಿದೆ. ಇನ್ನು ನಟಿ ಬೆನ್ನು ತೋರಿಸಿ ಕ್ಯಾಮೆರಾಗೆ ಪೋಸ್ ಕೊಟ್ಟಿದ್ದು, ಅವರ ಈ ಲುಕ್ ನೋಡಿದ ನೆಟ್ಟಿಗರು ಫಿದಾ ಆಗಿದ್ದಾರೆ. ನಟಿ ಗೋಲ್ಡ್ ನೆಕ್ಲೆಸ್ ಹಾಗೂ ಇಯರಿಂಗ್ಸ್ ಧರಿಸಿಕೊಂಡು ಕೆಂಪು ಬಣ್ಣದ ಬಿಂದಿ ಹಣೆಗಿಟ್ಟಿದ್ರು. ಅವರ ಕಂಪ್ಲೀಟ್ ಲುಕ್ ತುಂಬಾ ಆಕರ್ಷಕವಾಗಿ ಕಂಡು ಬಂದಿದೆ. ಇನ್ನು ರಶ್ಮಿಕಾ ಅವರ ಈ ಫೋಟೋ ನೋಡಿದ ನೆಟ್ಟಿಗರು ನಿಮ್ಮನ್ನು ನೋಡಿ ನೆಮ್ಮದಿ ಬಡಿತ ಜೋರಾಗಿದೆ ಎಂದು ಕಾಳೆಳೆಯುತ್ತಿದ್ದಾರೆ. ಯುವಕರಂತೂ ಫೋಟೋಸ್ ನೋಡಿ ಫಿದಾ ಆಗಿದ್ದಾರೆ. ಇನ್ನು ರಶ್ಮಿಕಾ ಹಿಂದಿರುಗಿ ಕಣ್ಣು ಹೊಡೆದಿದ್ದು ಯುವಕರು ಕೂಡ ವಾವ್ ಎಂದಿದ್ದಾರೆ. ಹಾರ್ಟ್ ಶೇಪ್ನಲ್ಲಿರುವ ಗ್ರೀನ್ ಹ್ಯಾಂಡ್ ಪರ್ಸ್ ಹಿಡಿದುಕೊಂಡು ಇದನ್ನು ಸೀರೆಗೆ ಬೇಕಾದಂತೆ ಕಸ್ಟಮೈಸ್ ಮಾಡಲಾಗಿದೆ. ಇದು ಅವರ ಕಂಪ್ಲೀಟ್ ಲುಕ್ ಮತ್ತಷ್ಟು ಆಕರ್ಷಕವಾಗಿ ಕಾಣುವಂತೆ ಮಾಡಿದೆ. ಇನ್ನು ರಶ್ಮಿಕಾ ಮಂದಣ್ಣ ಅವರು ಅನಿಮಲ್ ಸಿನಿಮಾದಲ್ಲಿ ಭರ್ಜರಿಯಾಗಿ ಮಿಂಚಿದ್ರು. ಈ ಸಿನಿಮಾ ಮೂಲಕ ಅವರು ಬಾಲಿವುಡ್ನಲ್ಲಿಯೂ ಭಾರಿ ಮೆಚ್ಚುಗೆ ಗಳಿಸಿಕೊಂಡ್ರು. ಅದಲ್ಲದೆ ನಟಿ ಪುಷ್ಪ ಟು ಮೂಲಕ ಮತ್ತೆ ಪ್ರೇಕ್ಷಕರ ಮುಂದೆ ಬರಲಿದ್ದಾರೆ. ಅಂತೂ ಇಂತೂ ರಶ್ಮಿಕಾ ಕೇರಳ ಈವೆಂಟ್ನಲ್ಲಿ ಭಾಗಿಯಾಗಿ ಈಗ ಸಖತ್ ಸುದ್ದಿಯಾಗಿದ್ದಾರೆ ಎನ್ನಬಹುದು. ಇನ್ನು ಕೇರಳಕ್ಕೆ ಹೋದಾಗ ಆದ ಎಲ್ಲ ಅನುಭವವನ್ನ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದ್ದಾರೆ. ಕನ್ನಡದಿಂದ ತೆಲುಗು, ತೆಲುಗುಯಿಂದ ತಮಿಳು, ಇಲ್ಲಿಂದ ಹಿಂದಿ, ಹಿಂಗೆ ಬೇರೆ ಬೇರೆ ಭಾಷೆಯಲ್ಲಿ ಹೆಸರು ಮಾಡ್ತಾನೆ ಇದ್ದಾರೆ. ಆದ್ರೆ ಕೊಡಗಿನ ಕುವರಿಗೆ ಕೇರಳದಲ್ಲೂ ಕೂಡ ಫ್ಯಾನ್ಸ್ ಇದ್ದಾರೆ. ಜುಲೈ ಇಪ್ಪತ್ತೈದರಂದೇ ರಶ್ಮಿಕಾ ಮಂದಣ್ಣ ಕೇರಳದ ಕರುನಾಪಗಲ್ಲಿಗೆ ಹೋಗಿದ್ರು. ಅಲ್ಲಿಗೆ ಹೋಗೋ ಮೊದಲೇ ರಶ್ಮಿಕಾಗೂ ಒಂದು ಅನುಮಾನ ಇತ್ತು. ಹೌದು, ಕೇರಳದಲ್ಲಿ ನನ್ನ ಹೇಗೆ ಸ್ವೀಕರಿಸ್ತಾರೋ ಅನ್ನೋ ಡೌಟ್ ಅದಾಗಿತ್ತು. ಆದ್ರೆ ಅಲ್ಲಿಗೆ ಕಾಲಿಟ್ಟ ಕೂಡಲೇ ಜನರು ತೋರಿಸಿದ ಪ್ರೀತಿ ನಿಜಕ್ಕೂ ಆಶ್ಚರ್ಯ ಮೂಡಿಸಿತ್ತು ಎಂದಿದ್ದಾರೆ. ಈ ಕೇರಳದ ಕಾರ್ಯಕ್ರಮ ವಿಶೇಷವಾಗಿಯೇ ಇತ್ತು. ತುಂಬಾನೇ ಚೆನ್ನಾಗಿ ಆಯೋಜನೆ ಕೂಡ ಆಗಿತ್ತು. ಇದನ್ನ ನೋಡಿದಾಗ ತುಂಬಾನೇ ಖುಷಿಯಾಯಿತು. ಜನರು ತೋರಿರೋ ಪ್ರೀತಿಗೆ ಸಾಟಿನೇ ಇಲ್ಲ. ಇದನ್ನ ಪಡೆಯೋಕೆ ನಾನು ಏನು ಪುಣ್ಯ ಮಾಡಿದ್ದೇನೆ ಏನು, ಆದ್ರೆ ದೇವರ ದಯ ಅದು ನನಗೆ ಸಿಕ್ಕಿದೆ ಅಂತಲೂ ರಶ್ಮಿಕಾ ಮಂದಣ್ಣ ಹೇಳಿಕೊಂಡಿದ್ದಾರೆ. ಒಟ್ನಲ್ಲಿ ರಶ್ಮಿಕಾನ ಈ ಲುಕ್ ಅಂತೂ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ವೈರಲ್ ಆಗ್ತಾ ಇದೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದಲ್ಲಿ Trending News Live channel ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.